ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತು ಎ ಡಬಲ್ ಇ ಎಕ್ಸಾಮ್ಸ್ ಈ ಆಲ್ಮೋಸ್ಟ್ ಎಕ್ಸಾಮ್ಸ್ ಕಂಪ್ಲೀಟ್ ಆಗಿತ್ತು. ಕಂಪ್ಲೀಟ್ ಆದಮೇಲೆ ನಾವು ರಿಸಲ್ಟ್ಸಿಗೆ ರಿಸಲ್ಟ್ಸ್ ಬಿಡೋ ಟೈಮಲ್ಲಿ ಕ್ಯಾಬಿನೆಟಲ್ಲಿ ಡಿಸ್ಕಷನ್ ಮಾಡಿ, ಅಂದರೆ ರಿನೋಟಿಫಿಕೇಷನ್ಸ್ ಮಾಡಬೇಕು, because ಒಳ ಮೀಸಲಾತಿ ಅಪ್ಲೈ ಮಾಡಿ ಅಂತ ಹೇಳಿ. ಆದರೆ ಒಳ ಮೀಸಲಾತಿಗೂ ಇದಕ್ಕೂ ಸಂಬಂಧನೇ ಇರಲಿಲ್ಲ. ಮುಂಚೆನೇ ಎಕ್ಸಾಮ್ಸ್ ಕಂಪ್ಲೀಟ್ ಆಗಿತ್ತು. ಎಲ್ಲ ಸ್ಟೂಡೆಂಟ್ಸು ಬಂದು ನಮಗೆ ಎಕ್ಸಾಮ್ಸ್ ಕರೆಕ್ಟ್ ಚೆನ್ನಾಗಿದೆ, ರಿಸಲ್ಟ್ಸ್ ಬಿಡಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಸ್ಟೂಡೆಂಟ್ಸ್, ಆಸ್ಪಿರೆಂಟ್ಸ್, ಏನು ಸೆಲೆಕ್ಟ್ ಆಗಂಥ ಸ್ಟೂಡೆಂಟ್ಸು ಬಂದು ಕೇಳ್ಕೊಂಡಾಗ ನಾವು ಏನೆಲ್ಲ ಪ್ರಯತ್ನ ಮಾಡಬೇಕೋ ಎಲ್ಲನೂ ನಾವು ಮಾಡಿ ಆದಮೇಲೆ ಸುಮಾರು ಮಿನಿಸ್ಟರ್ ಸರ್ಗೆ ಭೇಟಿ ಮಾಡಿದ್ವಿ. ಎಲ್ಲ ಮಿನಿಸ್ಟರ್ಸ್ಗೆ ಭೇಟಿ ಮಾಡಿ ನಾವು ಇನ್ಕ್ಲೂಡಿಂಗ್ ಏನಪ್ಪ ಅಂತಂದರೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಆ, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ಗೂ ನಾವು ಗ್ರೇಟ್ಫುಲ್ ಆಗಿರಬೇಕು ಮತ್ತು ಅವರಿಗೆ ಒಂದು thanks ಹೇಳಬೇಕು. ಅದ್ರ ಜೊತೆ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ರಜನೀಶ್ ಮೇಡಮ್ಗೂ thanks ಹೇಳಬೇಕು. ಡಿ ಪಿ ಆರ್ ಸೆಕ್ರೆಟರಿ ಅವ್ರಿಗೂ ಅಷ್ಟೇ thanks ಹೇಳಬೇಕು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ. ಮತ್ತು ಎಲ್ಲದಕ್ಕೂ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ. ಈ ಒಂದು ನೋಟಿಫಿಕೇಶನ್ಸ್ ಎಕ್ಸಾಮ್ಸ್ ಆದಮೇಲೆ ಅವರು ಒಂದು ಮಾನವೀಯತೆ ದೃಷ್ಟಿಯಿಂದ ಮತ್ತು ಏನು ಈ ಒಂದು ಎಕ್ಸಾಮ್ಸ್ ಆದಮೇಲೆ ಈ ಒಂದು ಎಕ್ಸಾಮ್ ನೋಟಿಫಿಕೇಶನ್ಸ್ ಯಾವುದೇ ರೀತಿ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಆದರೆ ಕ್ಯಾನ್ಸಲ್ ಆಗಿತ್ತು. ಅದನ್ನು ನಾವು ಎಲ್ಲ ರೀತಿ ಎಲ್ಲ ಮಿನಿಸ್ಟರ್ಸ್ಗೂ ನಾವು ಮನವಿ ಮಾಡ್ಕೊಂಡಿದ್ವಿ, include including P W D minister ಆದ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಸರ್ಗೂ ಮೀಟ್ ಮಾಡಿ ಮನವಿ ಮಾಡ್ಕೊಂಡ್ವಿ. ಆದರೆ ವಿದ್ಯಾರ್ಥಿಗಳ ಕಷ್ಟ ಏನು ಅಂತ ಹೇಳಿ ಅವರಿಗೆಲ್ಲ ಅರ್ಥ ಆಗಿದೆ. ಪಾಪ ಅವರು ಎಲ್ಲ ರೀತಿ ಅನುಕೂಲ ಮಾಡಿಕೊಟ್ಟು ಎಕ್ಸಾಮ್ಸ್ ಕಂಟಿನ್ಯೂಷನ್ ಮಾಡೋದಕ್ಕೆ ಆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ಸಪೋರ್ಟ್ ಮಾಡಿದ್ದಾರೆ. ನಾವು ಎಷ್ಟು ಪ್ರಯತ್ನ ಮಾಡಿದ್ವಿ ಅಂತಂದರೆ ಇದಕ್ಕೆಲ್ಲ ಸ್ಟೂಡೆಂಟ್ಸ್ ಬಂದು ನಮ್ಮ ಜೊತೆ ನಿಂತ್ಕೊಂಡ್ರು. ಎ ಡಬಲ್ ಇ ಮತ್ತು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಕಂಟಿನ್ಯೂಷನ್ಸ್ ಮಾಡೋದಕ್ಕೆ ಇವತ್ತು ಸರ್ಕಾರನ ಒಪ್ಕೊಂಡಿದೆ. ಈ ಕೆ ಪಿ ಎಸ್ ಸಿ ನಾವು ಇವತ್ತು ಭೇಟಿ ಮಾಡಿದಾಗ ಅದು ಅಷ್ಟೇ ಒನ್ ಇಷ್ಟು ತ್ರೀ. ಅಂದರೆ K P S C commissions ಏನಪ್ಪ ಅಂತಂದರೆ ಆಲ್ರೆಡಿ ಕ್ಯಾನ್ಸಲೇ ಮಾಡೋಕ್ಕೆ ರೆಡಿ ಇದ್ದರು ಕಮಿಷನ್ನು. ಆದರೆ ನಾವು ಮಾಡಿರೋ ಒಂದು ಪ್ರಯತ್ನ ಇವತ್ತು ಸಕ್ಸಸ್ಫುಲ್ ಆಗಿದೆ. ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರು ಮತ್ತು ಎ ಡಬಲ್ ಇದು ಕಂಟಿನ್ಯೂಷನ್ಸು ಮತ್ತು ಮಾ K P S C secretary sir ಅವ್ರಿಗೆ ನಾವು ಭೇಟಿ ಮಾಡಿದಾಗ ಡಾಕ್ಟರ್ ವಿಶಾಲ್ ಸರ್ಗೆ, ಅವರು ತುಂಬ ಸಪೋರ್ಟಿವ್ ಆಗಿ ಆದಷ್ಟು ಬೇಗ ಒನ್ ಇಷ್ಟು ತ್ರೀ ಲಿಸ್ಟ್ ನೆಕ್ಸ್ಟ್ ವೀಕು ಕಮಿಷನ್ ಮುಂದೆ ತೊಗೊಂಡೋಗಿರ್ತಾರೆ. ಅದು ಆದಷ್ಟು ಬೇಗ ಒನ್ ಇಷ್ಟು ತ್ರೀ ಲಿಸ್ಟ್ ಬರುತ್ತೆ. ಯಾವುದಂದ್ರೆ motor vehicle inspector A double E issues ಏನಪ್ಪ ಅಂತಂದರೆ ಅದು ಇನ್ ಸರ್ವಿಸ್ದು ಕೋರ್ಟಲ್ಲಿದೆ. ಕೋರ್ಟಲ್ಲಿ ಇರೋದ್ರಿಂದ ಒಂದು ಡಿಪಾರ್ಟ್ಮೆಂಟೇ ಅದು ಕ್ಲಾರಿಫಿಕೇಶನ್ಸ್, ಅಂದರೆ ಕೋರ್ಟಲ್ಲಿ ಅಡ್ವೊಕೇಟ್ಸ್ ಇಟ್ಟು ಇಲ್ಲ ಗೌರ್ಮೆಂಟು ಎ ಜಿ ಇಲ್ಲ ಎ ಜಿ ಇಟ್ಟು ಅದನ್ನು ಒಂದು ಏನು ಕೋರ್ಟಲ್ಲಿ ಸ್ಟೇ ಇದೆ ಅದನ್ನು ಕಂಪ್ಲೀಟ್ ಮಾಡ್ಕೊಬೇಕು, ಸ್ಟೇ ವೆಕೇಟ್ ಮಾಡಿಸ್ಬೇಕು, ಫರ್ದರ್ ಪ್ರೋಸೆಸ್ ಕಂಟಿನ್ಯೂ ಮಾಡೋದಕ್ಕೆ ಕೋರ್ಟ್ ಆರ್ಡರ್ ಆಗಬೇಕು ಅಂತ ಹೇಳಿದ್ರೆ ಕೋರ್ಟಲ್ಲಿ ಏನಿದೆ ಅದನ್ನು ಫೈಟ್ ಮಾಡಬೇಕು. ನಾನು ಡಿಪಾರ್ಟ್ಮೆಂಟಲ್ಲಿ ಇರೋಂಥ ಒಂದು ಕಮಿಷನರ್ ಇರ್ಬೋದು, ಎ ಮತ್ತು ಗೌರ್ಮೆಂಟ್ ಅಡ್ವೊಕೇಟ್ಸ್ ಎಲ್ಲರಿಗೂ ಅಷ್ಟೇ, ಎಲ್ಲ ಮಿನಿಸ್ಟರ್ಸ್ಗೆ ನಾವು ಒಂದು ಮನವಿ ಕೊಡೋದ್ರ ಮುಖಾಂತರ ಕೋರ್ಟಲ್ಲಿ ಏನಿದೆ ಇಶ್ಯೂಸ್ ಇದೆ ಅದನ್ನು ಆದಷ್ಟು ಬೇಗ ಇಶ್ಯೂ ಸಾಲ್ವ್ ಮಾಡಿಕೊಂಡು ಎ ಡಬಲ್ ಇ ರಿಸಲ್ಟ್ಸು ಆದಷ್ಟು ಬೇಗ ಬಿಡೋ ಪ್ರಯತ್ನ ನಾವು ಮಾಡಿ ಬಿಡಿಸೋ ಪ್ರಯತ್ನ ಮಾಡೋಣ. ಯಾಕೆಂದರೆ ಕೋರ್ಟ್ ಕೇಸ್ ಅಂತ ಅಂದಾಗ ಯಾರು ಅಷ್ಟು ಈಸಿಯಾಗಿ ತೊಗೊಳಲ್ಲ ಇನಿಷಿಯೇಟಿವ್. ಒಂದ್ಸತಿ ತೊಗೊಂಡ್ರೆ ನಾವು ಕಂಟಿನ್ಯೂಸ್ ಆಗಿ ಅದನ್ನು ಫಾಲೋ ಅಪ್ ಮಾಡಬೇಕು. ಇದು ಅಷ್ಟೇ, ಇದನ್ನು ಫಾಲೋ ಅಪ್ ಮಾಡೋದಕ್ಕೆ ಒಂದೆರಡು ದಿನ ಅಲ್ಲ, ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ನಾವು ಫಾಲೋ ಅಪ್ ಮಾಡಿ ಎಲ್ಲ ರೀತಿ ನಾವು ಪ್ರಯತ್ನ ಮಾಡಿದಾಗ ಇವತ್ತು ಸಕ್ಸಸ್ ಆಗಿದೆ. ನಾನು ಮಾನ್ಯ K P S C secretary ಸರ್ಗೂ ಅಷ್ಟೇ ನಾವು we are ಗ್ರೇಟ್ಫುಲ್ಲು. ಅದ್ರ ಜೊತೆ ಕಮಿಷ ಕಮಿಷನ್ ಏನಿದೆ, ಕೆ ಪಿ ಎಸ್ ಸಿ ಇಲ್ಲಿ ಇರೋಂಥ ಕಮಿಷನು, ಎಲ್ಲ ಮೆಂಬರ್ಸ್ ಎಲ್ಲ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು ಏನಪ್ಪ ಅಂತಂದರೆ, ಈ ಒಂದು ರಿಸಲ್ಟ್ಸ್ ಬೇಗ ಕಂಪ್ಲೀಟ್ ಮಾಡಿ, ಪ್ರೋಸೆಸ್ ಕಂಪ್ಲೀಟ್ ಮಾಡಿ. ಯಾಕೆಂದರೆ ಈ ಒಂದು ಸ್ಟೂಡೆಂಟ್ಸು ಬೇರೆ ಒಂದು ಇನ್ನೊಂದು ನೋಟಿಫಿಕೇಷನ್ಸು, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಇನ್ನೊಂದು ನೋಟಿಫಿಕೇಷನ್ಸ್ ಮಾಡಬೇಕು ಅಂತ ಇದ್ದಾರೆ ಸರ್ಕಾರ. ಅದನ್ನು ಮಾಡ್ಕೋ ಮಾಡಬೇಕಂತಂದ್ರೆ ಫಸ್ಟ್ ಇದನ್ನು ಕಂಪ್ಲೀಟ್ ಬೇಕು ಕಂಪ್ಲೀಟ್ ಮಾಡಬೇಕು. ಆದಷ್ಟು ಬೇಗ ಈ ಒಂದು ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಮಾಡಿ. ಯಾಕೆಂದರೆ ಮೋರ್ ದೆನ್ ಹಂಡ್ರೆಡ್ ವೇಕೆನ್ಸಿನ ತಿರ್ಗಾ ಮತ್ತೆ ಇನ್ನೊಂದು ನೋಟಿಫಿಕೇಶನ್ ರೆಡಿ ಇದೆ. ನಾವು ಲಾಸ್ಟ್ ಟೈಮ್ ಇದ್ರ ಜೊತೆ ಅಡಿಷನ್ ಮಾಡಿ ಅಂತಂದರೆ ಆ್ಯಡ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡಿ ಅಂತ ಹೇಳಿದ್ವಿ. ಆದರೆ ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ ಇನ್ನೊಂದು ನೋಟಿಫಿಕೇಶನ್ ಮಾಡೋಣ, ಲಾಸ್ಟ್ ಮೂಮೆಂಟಲ್ಲಿ ಬೇಡ ಅಂತ ಹೇಳಿ ಇದು ಮಾಡಿದ್ರು. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ಗೆ ಏನು ಕೇಳ್ಕೊತೀನಿ ಅಂದರೆ, ಮತ್ತು ಸರ್ಕಾರಕ್ಕೂ ಅಷ್ಟೇ, ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಮಾಡಿ. ಆದಷ್ಟು ಸ್ಟೂಡೆಂಟ್ಸ್ಗೆ ಒಂದು ಜಸ್ಟಿಸ್ ಸಿಗಬೇಕು. ಎಲ್ರಿಗೂ ಒಳ್ಳೇದಾಗಲಿ. ಫರ್ದರ್ ಅಪ್ಡೇಟ್ ಅಪ್ಡೇಟ್ಸ್ ಕೊಡ್ತೀನಿ ಏನಾಗುತ್ತೆ ಅಂತೇಳಿ. ಆದಷ್ಟು ಬೇಗ ಈ ಕೆ ಪಿ ಎಸ್ ಸಿ ಇಲ್ಲ ನೆಕ್ಸ್ಟ್ ವೀಕಲ್ಲಿ ಈ ಪ್ರೋಸೆಸ್ ಅನ್ನು ಒಂದು ಒನ್ ಇಷ್ಟು ತ್ರೀ ಲಿಸ್ಟು ಬಿಡ್ತೀನಿ ಅಂತಲೇ ಹೇಳಿದ್ದಾರೆ. ಅಂದರೆ ಕಮಿಷನ್ಸ್ ಅಪ್ರೂವಲ್ ಕಳಿಸ್ತಾರೆ, ಆದಷ್ಟು ಬೇಗ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. Thank you, ನಮಸ್ಕಾರ.